ಮಾನ್ಯ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಇವತ್ತಿನ ದಿನ ಸುಮಾರು ಕೆಲಸಗಳ ಬಗ್ಗೆ ಕೆಲ CC ರಸ್ತೆಗಳು ಪ್ರಾರಂಭ ಮಾಡಲಿಕ್ಕೆ ಚಾಲನೆ ಕೊಟ್ಟರು. ಕರುಣೇಶ್ವರ ನಗರದ MK Patil ಅವರ ಮನೆ ಹತ್ರ 15 15 15 ಲಕ್ಷಗಳ 3 CC ರಸ್ತೆಯನ್ನು KKRDB ಅನುದಾನದಲ್ಲಿ ಶಾಸಕರು ಇವತ್ತು ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಲು ಚಾಲನೆ ಕೊಟ್ಟರು. ಹಾಗೆ ಮತ್ತು ಶರಣಬಸವೇಶ್ವರ ನಗರದಲ್ಲಿ 15 ಲಕ್ಷ ರೂಪಾಯಿಗಳ 25 ಲಕ್ಷ ರೂಪಾಯಿಗಳ ಕಂಪೌಂಡ್ ವಾಲ್ ಶರಣಬಸವೇಶ್ವರ ನಗರದ ಅರ್ಧ ಮುಂಚಿತವಾಗಿ ಸುಮಾರು ಒಂದು ತಿಂಗಳ ಹಿಂದ್ಗಡೆ 25 ಲಕ್ಷ ರೂಪಾಯಿ ಕಂಪೌಂಡ್ಗೋಸ್ಕರ ದುಡ್ಡಿಟ್ಟಿದ್ರು. ಆ ಕಾಮಗಾರಿ ಸಂಪೂರ್ಣವಾಗಿದೆ. ನೆಕ್ಸ್ಟ್ ಈಗ ಇನ್ನೂ ಉಳಿದ ಅರ್ಧ ಕಂಪೌಂಡು ಕಾಮಗಾರಿಗೋಸ್ಕರ ಲ್ಯಾಂಡ್ ಆರ್ಮಿ ಇಲಾಖೆ ಕಡೆದು ಇವತ್ತಿನ ದಿನ 25 ಲಕ್ಷ ರೂಪಾಯಿ ಕೆಲಸ ಪ್ರಾರಂಭ ಮಾಡಲು ಪೂಜೆ ಮಾಡಿದ್ರು. ಹಾಗೆ ಸದಾಶಿವನಗರದಲ್ಲಿ 15 ಲಕ್ಷ ರೂಪಾಯಿಗಳ CC ಪಂಡ್ರಾಪುರ್ಕರ್ ಮನೆಯಿಂದ PNT ಗೇಟ್ವರೆಗೆ 15 ಲಕ್ಷ ರೂಪಾಯಿಗಳ CC ಕೆಲಸವನ್ನು ಇವತ್ತು ಪ್ರಾರಂಭ ಮಾಡಿದರು. ಹಾಗೆ ಈ ಸದಾಶಿವನಗರದ ಗಣೇಶ ಗುಡಿಯಲ್ಲಿ ಮಾನ್ಯ ಶಾಸಕರಿಗೆ ಗಣೇಶ ಗುಡಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಸಮಿತಿಯ ಎಲ್ಲ ಸದಸ್ಯರುಗಳು ಒಗ್ಗಟ್ಟಾಗಿ ಇವತ್ತು ಈ ಕಾಮಗಾರಿ ಪ್ರಾರಂಭ ಮಾಡಿದ್ದಕ್ಕಾಗಿ ಎಲ್ಲ ಸಮಿತಿಯವರು, ಗಣೇಶ ಗುಡಿ ಸಮಿತಿಯವರು ಅವರಿಗೆ ಸನ್ಮಾನ ಮಾಡಿ ಈಗ ತಾನೇ ಬೀಳ್ಕೊಟ್ರು. ಹಾಗೆ ಅದರ ಜೊತೆ ಇನ್ನೂ ಒಂದು 3-4 ಕೆಲಸದ ಬಗ್ಗೆ ಗಣೇಶ ಗುಡಿಯ ಸಮಿತಿಯವರು ಮನವಿ ಪತ್ರ ಕೊಟ್ಟರು. ಎಲ್ಲ ಪದಾಧಿಕಾರಿಗಳು, ನಾಗರಿಕರು ಸೇರಿ ಇದು ಸದಾಶಿವನಗರ ಒಂದು ಆರ್ಚ್ ಆಗಬೇಕನ್ನೋ ಒಂದು ಮನವಿ ಇಟ್ಟರು. ಶಾಸಕರು ಹೇಳಿದ್ರು, 4ನೇ ತಾರೀಕು ಆದ ತಕ್ಷಣ ನಾನು ಬೆಂಗಳೂರಿಗೆ ಹೋಗಿ ಬಂದ ತಕ್ಷಣ ಆ ಒಂದು ಆರ್ಚನ್ನು ಕೆಲಸ ಪ್ರಾರಂಭ ಮಾಡ್ತೀನಿ ಅನ್ನೋ ಭರವಸೆ ಇವತ್ತು ಕೊಟ್ಟೋದ್ರು. ಹಾಗೆ ಈ ಗಾರ್ಡನ್ನಲ್ಲಿ CC camera ಐಮ್ಯಾಕ್ಸನ್ನು ಮಾನ್ಯ ಮೇಯರ್ ಸಾಹೇಬರಾದಂಥ ಗುಲ್ಬರ್ಗ ಪಾಲಿಕೆ ಮೇಯರ್ ಆದಂಥ ಪೂಜ್ಯ ಮಹಾಪೌರರಾದಂಥ ಯಲ್ಲಪ್ಪ ನಾಯ್ಕೋಡಿಯವರು ಅವರು ಕೂಡ ಭರವಸೆ ಕೊಟ್ಟರು. ಈ ಸದಾಶಿವನಗರ ಗಾರ್ಡನ್ನ ಐಮ್ಯಾಕ್ಸ್ ಮತ್ತು CC camera ಅಳವಡಿಸಲು ನಾನು ಒಪ್ಪಿದ್ದೇನೆ, ಅದು ತೀಕ್ಷ್ಣವಾಗಿ ಒಂದು ವಾರದ ಒಳಗೆ ಆ ಕೆಲಸ ಪ್ರಾರಂಭಿಸ್ತೀನಿ ಅನ್ನೋ ಒಂದು ಭರವಸೆ ಕೊಟ್ಟೋದ್ರು. ಮೇಯರ್ ಅವರಿಗೆ, ಯಲ್ಲಪ್ಪ ನಾಯ್ಕೋಡಿ ಅವರಿಗೆ, ಮಾನ್ಯ ಶಾಸಕರಿಗೂ ಎಲ್ಲರೂ ಪರವಾಗಿ ಈ ಗಣೇಶ ಗುಡಿಯ ಪದಾಧಿಕಾರಿಗಳು, ಈ ನಾಗರಿಕರ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಮಾನ್ಯ ಶಾಸಕರಿಗೂ ಮತ್ತು ಮಹಾಪಾಲಿಕೆ ಮೇಯರ್ ಆದಂಥ ಯಲ್ಲಪ್ಪ ನಾಯ್ಕೋಡಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಈ ಕಾಲೋನಿಯ ಎಲ್ಲ ಸಮಸ್ತ ಹಿರಿಯ ನಾಗರಿಕರಿ, ಪದಾಧಿಕಾರಿಗಳಿಗೂ ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿಗಳು, ಸರ್ವ ಸದಸ್ಯರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ.
ಏನು ಶಾಸಕರ ಬಜೆಟ್ನಲ್ಲಿ KKRDBಯಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಪ್ರಯತ್ನದಿಂದ ಬಂದಿರತಕ್ಕಂಥ ಹಣವನ್ನು ಸದುಪಯೋಗ ಮಾಡ್ತಕ್ಕಂಥ ರೀತಿಯಲ್ಲಿ ಸುಮಾರು 40 ಲಕ್ಷ ರೂಪಾಯಿಯ CC ರಸ್ತೆಗಳನ್ನು ಈ ನಮ್ಮ ಕರುಣೇಶ್ವರ ನಗರದಲ್ಲಿ ನಾವು ನಮ್ಮ ಪೂಜ್ಯ ಮಹಾಪೌರರಾದ ಯಲ್ಲಪ್ಪನವರು, ಮಹೇಶ್ ಹೊಸೂರ್ಕರವರು, ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದ ಬಸವರಾಜವರು, MK ಪಾಟೀಲರು, ಬಡಾವಣೆಯ ವಿಜಯಕುಮಾರ್ ದುರ್ಗಿಯವರು, ರವಿಯವರು, ಎಲ್ಲ ಮುಖಂಡರು ಎಲ್ಲರೂ, ನಮ್ಮ ಠಾಕೂರ್ ಅವರು, ಪೋದ್ದಾರವರು, ವಿಜಯಕುಮಾರ್, ಭಾಳಷ್ಟು ಬಡಾವಣೆ ಎಲ್ಲ ಜನರು ಸೇರಿ ಒಮ್ಮನಸ್ಸಿನಿಂದ ಇದನ್ನು ಸಂತೋಷದಿಂದ ಇವತ್ತು ಇದರ ಪೂಜೆಯನ್ನು ನೆರವೇರಿಸಿದ್ವಿ. ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಸರಿಯಾಗಿ ಕೆಲಸ ಮಾಡಿ ಕ್ಯೂರಿಂಗ್ ಆಗಿ ಒಳ್ಳೆ ಕ್ವಾಲಿಟಿ ಕೆಲಸ ಮಾಡಬೇಕು. ಒಂದು ವೇಳೆ ಏನಾದರೂ ತಪ್ಪಾದರೆ ಅದನ್ನು ತಡೆ ಹಿಡಿದು ನಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿ ಎಲ್ಲ ಬಡಾವಣೆ ಜನರಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ನಾಳೆಗೆ ಏನೋ ಹೆಚ್ಚು ಕಮ್ಮಿ ಆದರೆ ನಿಮ್ಮ ರೋಡ್ ಹೋಯ್ತ್ರಿ, ಬೂದಿ ಆಯ್ತ್ರಿ, ನಮ್ಗೆ ಬೈಬಾರ್ದು, ದಯಮಾಡಿ. ಇದೇ ಅಡ್ವಾನ್ಸ್ ಏನಪ್ಪ ಅಂದ್ರೆ ಸರಿಯಾಗಿ ಕೆಲಸ ತೊಗೊಳ್ಬೇಕಂತ ಹೇಳಿ ಕಳಕಳಿನೇ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು. ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಈ ಶರಣಬಸವೇಶ್ವರ ಏನು ಗಾರ್ಡನ್ನು ಮತ್ತು ಶ್ಯಾಮ್ ಲೇಔಟ್ ಇಲ್ಲಿ ಪದೇ ಪದೇ ಭಾಳಷ್ಟು ಸಲ ನಾನು ಅಧಿಕಾರದಲ್ಲಿದ್ದೇ ಹೊತ್ತ ಕೂಡ ಭಾಳಷ್ಟು ಸಲ ಕರೆಸಿ ನನ್ನಿಂದ ಲೈಬ್ರರಿ ಉದ್ಘಾಟನೆ ಮಾಡಿಸಿ ಒಂದು ಕಾರ್ಯಕ್ರಮ ಮಾಡಿ ಭಾಳಷ್ಟು ಸಲ ಇದು ಗಾರ್ಡನ್ ಆಗಬೇಕು, ಗಾರ್ಡನ್ ಅಭಿವೃದ್ಧಿ ಆಗಬೇಕು, ಕಂಪೌಂಡ್ ವಾಲ್ ಆಗ್ಬೇಕಂತ ಹೇಳಿ ಒಂದು 3-4 ಸಭೆ ನನ್ನ ಕೈಯಿಂದ ಮಾಡಿಸಿದರು. ಕೊನೆಗೆ ಮತದಾನ ದಿವಸ ಚುನಾವಣೆ ನಿಂತಾಗ ಕೂಡ ನನಗಿಲ್ಲಿ ದೊಡ್ಡ ಸಮಾರಂಭ ಮಾಡಿ ಇದು ಹಾಕಲೇಬೇಕು, ಮಾತು ಕೊಡ್ಬೇಕಂತ ಅವತ್ತು ಮಾತು ಕೊಟ್ಟು ನಾನು ಬಂದ ತಕ್ಷಣ ಸ್ವಲ್ಪ ಬಜೆಟ್ ಬರ್ತದೆ 9 ಕೋಟಿ, ಅದರಲ್ಲಿ 25 ಲಕ್ಷ ರೂಪಾಯಿ ಗಾರ್ಡನ್ಗಳು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕ್ವಾಟ್ನೂರದಲ್ಲಿ 50 ಲಕ್ಷ ಕಂಪೌಂಡ್ ವಾಲ, ಇಲ್ಲಿ 25 ಲಕ್ಷ ಕಂಪೌಂಡ್ ವಾಲ, ಇಲ್ಲೇ ಹೆಚ್ಚಿನ ಬಜೆಟ್ ಕೊಟ್ಟಿದ್ದೆ ಅವತ್ತು ಫಸ್ಟ್ ಬಂದಾಗ.
ಮೊದ್ಲು 25 ಕೊಟ್ಟಿರಿ, ಈಗ 25 ಕೊಟ್ಟಿರಿ.
ಈಗ 25 ನಿಮ್ಮ ಮಾತು ಕೊಟ್ಟಿದ್ದಲ್ಲ, ನೀವು ಮಾಡಂದ ಈಗ ಅಲ್ಲಿಯವರು ಅವ ಮಾಡ್ದೆ, ನಿಮ್ಮ ಮಾಡಿ ಕೊಡ್ತೀನಪ್ಪ ಈ ಸಲ ನೀವೇ ಮಾಡಕತ್ತೀರಿ ಅಂತ ಹೇಳಿದ್ದೆ. ಮಾತು ಕೊಟ್ಟಿನ ಅಂತ ಸಿಗ್ಲಿಕ್ಕೆ ಬರ್ತಿಲ್ಲ 25. ಅದು ದಿನೇಶ್ಗೆ thanks ಹೇಳ್ಬೇಕು.
ಅದು
ನಿಮಗೆ ಮಾಡಂದೆ ಅವ ಮಾಡ್ದೆ,
ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳು.
ಬಡ್ದಾಡ್ತಾನ್ರಿ ದಿನೇಶ್, ಬಡ್ದಾಡ್ತಾನ್ರಿ ಎಲ್ಲ ಕಡೆ.
ಅವ ಮಾಡಿದ್ರು ಚಂದ ಮಾಡ್ಯಾನ. ನಾವು ನೀವು ಕೂಡ ಬೈದೆವು, ಹಿಂಗ್ಯಾಕೆ ಮಾಡತ್ ಬಾರಂತೆ, ಚಲೋ ಮಾಡ್ಯಾನ. ಈಗಾರ ನಿಮಗೆ ಮಾಡ್ತೀರಿ, ಅವನ ಕಡೆ ಚಂದ ಮಾಡ್ರಿ.
ಆಯ್ತಾಯ್ತು, ಎಲ್ಲಾರು ಕೂಡ ಮಾಡೋಣ್ರಿ, ಅವರು ನಾವು ಎಲ್ಲಾರು ಸೇರೇ ಮಾಡೋಣ, ಅದಕ್ಕೇನಿಲ್ಲ.
ಇಲ್ಲ ನೀವು ಹಂಗೆ ಅನ್ಬೇಡ್ರಿ, ನೀವು ನಮ್ಮ ಕಡೆ ಕೊಡ್ರಿ, ನಾವು ಮಾಡ್ತೀವಿ ಅಂದ್ರಿ 4 ಮಂದಿ ಕೆಲಸ ಮಾಡಿಕೊಡ್ರಿ. ಯಾಕಂದ್ರೆ ಕಾರ್ಯಕರ್ತರಿಗೆ ಉಳಿಬೇಕು. ಕಾರ್ಯಕರ್ತರಿಗೆ 4 ದುಡ್ಡು ಇಲ್ಲ ಅಂದ್ರೆ ಯಾರೂ ಉಳಿಯಲ್ಲ. ಬೆಲ್ಯಾಕ ಒಬ್ಬನೇ ಮಾಡ್ಕೋತ ಕೂತ್ರೆ ಆಗಲ್ಲ. ಎಲ್ಲರಿಗೂ ಬೇಕಂತ ತಿಳ್ಕೊಂಡೆ ಅದೇ ಉದ್ದೇಶದಿಂದ ನೀವೇ ಮಾಡಿ 4 ಮಂದಿ ಕಲ್ತು ಯಾರೇ ಚೆನ್ನಾಗಿ ಮಾಡಿರಿ, ಮಾಡ್ಕೊರಿ. ಮತ್ತೆ ಎಲ್ಲೆಲ್ಲಿದ್ದನ್ನು ಕೂಡ ಹಾಕ್ತೀನಿ ದುಡ್ಡು. ನಾವೀಗ ಅಲ್ಲಿ ಕ್ವಾಟ್ನೂರು ಡೀದಲ್ಲಿ 1 ಕೋಟಿ ಮಕ್ಕಿ ಮತ್ತೆ 50 ಲಕ್ಷಕ್ಕೆ ಇದ್ದೆ, ಮತ್ತೆ ನಿನ್ನೆ 50 ಲಕ್ಷ ರೂಪಾಯಿ ಕಟ್ಟಿನಿ. ಎಷ್ಟೇ ಸಂದರ್ಭ ಬಂದರೂ ಕೂಡ ನಾವು ಹಣ ಇಲ್ಲಿಂದಲೇ ಒದಗಿಸ್ತೀವಿ. ಸಮಾಧಾನದಿಂದ ಎಲ್ಲ ಕಾರ್ಯಕರ್ತರಿಗೆ ಮಾಡಿ. ಯಾಕಂದ್ರೆ ಒಬ್ಬರೇ ಮಾಡ್ಲಿಕ್ಕಾಗಲ್ಲ, ಒಬ್ಬನಿಂದ ಓಟ್ ಬರಲ್ಲ. ನಾಳೆಗೆ ನಾನು ರಾಜಕೀಯ ಮಾಡ್ಲಿಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ
ಅವ್ನಿಗೆ ಕೊಟ್ಟಿರಲ್ರಿ, ಅಲ್ಲೇ ಹೋಗಿ ಅವನಿಗೆ ಕೇಳತ್ತೀನಿ ನೀವು ನಾಳೆ.
ಇಲ್ಲ ಇಲ್ಲ, ಪೂರಾ ಎಲ್ಲಾರು ನಿಮ್ ಜೊತೆಗೆ ಅದೀವಿ ನಾವ್ ಇಲ್ಲಿ, ಅದ್ರ ಬಗ್ಗೆ ನಿಮ್ಗೆ
ಎಲ್ಲರೂ ಹಿಡ್ಕೊಂಡು ಹೋಗ್ಬೇಕು. ಆ ತತ್ವ ಸಿದ್ಧಾಂತದ ಮೇಲೆ ನಿಮ್ಗೆ ಉಣೆ ಕೆಲಸ ನಿಮಗೆ ಕೊಡ್ಲಕ್ಕ.
ಇಲ್ಲ, ನಮ್ಮ ಕಾಲಿಂದ ಹಂಗಿಲ್ಲ ಎಲ್ಲ.
ಅದಕ್ಕೆ ಇದು ಚೆನ್ನಾಗಿ ಮಾಡಿರಿ. ಮತ್ತೆ ಏನ ಕಡಿಮೆ ಇದ್ರು ಮತ್ತೆ ಕೊಡ್ತೀವಿ ಅವತ್ತ.
ಕಾಮಗಾರಿ Compound wall, compound wall.
ಕಾಂಪೌಂಡ್ ವಾಲ್ ಅದ್ರ.
Compound wall ಅದು 25 ಲಕ್ಷ.
25.
ಮೊದಲ ಮ್ಯಾಕ್ರೋದಾಗ ಕೊಟ್ಟಿತ್ತು, ಈಗ ಇದು ಈಗ ಮ್ಯಾಕ್ರೋದಾಗ ಕೊಟ್ಟಿತ್ತು, ಮೈಕ್ರೋದಾಗ ಈಗ ಕೊಟ್ಟಿವಿ 25 ಲಕ್ಷ ಕಂಪೌಂಡ್ ವಾಲ್.
ಕಾಂಪೌಂಡ್.
ಮತ್ತೆ ಏನಾದ್ರು ಹೆಚ್ಚು ಕಮ್ಮಿ ಇದ್ರೂ ಹಾಕ್ತೀವಿ ಅದನ್ನ.
ನಮ್ಗೆ ಜಿಮ್ಮದೊಂದು ಸ್ವಲ್ಪ ಮೊನ್ನೆ ಮಾತಾಡಿದ್ವಲ್ಲ.
Walking track.
Walking gym.
Walking track ಇದು ಮುಗಿಲಿ, ಕಂಪೌಂಡ್ ವಾಲ್ ಮುಗಿಯೋಣ. ವಾಕಿಂಗ್ ಟ್ರ್ಯಾಕು, ಗಾರ್ಡನ್ ಅಭಿವೃದ್ಧಿ ಏನು ಹಾಕಮ್ಮ ಮುಂದಿನ ಸಲ.
ಗೌಡ್ರೆ, ಈಗ ಇದು ಗಾರ್ಡನ್ ಬಾಜು CS site ಅದ ಇದು.
CS site.
ನಮ್ಮಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಆಗ್ಬೇಕಂತ ನಮ್ಮ ಬೇಡಿಕೆ ಅದ್ರ ಭಾಳ ವರ್ಷದಿಂದ. ಮೊನ್ನೆ ನಿಮಗೆ ಜನಸ್ಪಂದನದ ಕೊಟ್ಟಿವಿ ನಾವು ಕಾಪಿ. ಇಲ್ಲಿ ನಮಗೆ ಲ್ಯಾಂಡ್ ಅದ ಅವೈಲೇಬಲ್.
ಇಲ್ಲಿ ಯಾವ್ದು ನಮ್ಗೆ ಪೂರ CS ಖಾಲಿ ಅದ್ರಿ.
land ಇರ್ಲಾರ್ದ ನಮ್ಮಲ್ಲಿ ಸ್ಯಾಂಕ್ಷನ್ ಮಾಡಿಲ್ಲ.
CS
land ಅದ, CS site ಅದ ಇದು.
ಒಂದು ಅಪ್ಲಿಕೇಶನ್ ಮಾಡಪ್ಪ ಚೇರ್ಮನ್.
ಒಂದು ಅಂಗನವಾಡಿ.
ಪಂಚಾಯತಿದು. ನಾವು ಗುಲ್ಬರ್ಗ ನಗರದಲ್ಲಿ ಇರ್ತಕ್ಕಂಥ ಹೊಸ ಬಡಾವಣೆ ಏರಿಯಾದ ಇಲ್ಲಿಂದ ಭಾಳ ದೂರ ಹೋಗ್ಬೇಕಾದ್ರೆ ಅದಕ್ಕೆ ಆಸ್ಪತ್ರೆಗೆ ಏನಪ್ಪ ಅಂದ್ರೆ ನಾವು ಜಾಗ ಕೊಡ್ತೀವಿ, ಇಲ್ಲಿ ಆಸ್ಪತ್ರೆ ಮಾಡ್ಬೇಕಂತ ಒಂದು ಲೆಟರ್ ಕೊಡು.
ಹಾಸ್ಪಿಟಲ್ ಇಲ್ರಿ.
ಆಯ್ತು ರೀ.
ಏನಾರು ಮಾಡಿ ಹಾಕ.
80 by 200.
ಆಯ್ತು, ಅದು ಪೊಲೀಸ್ ಸ್ಟೇಷನ್ನು ಕ್ವಾಟ್ನೂರ್ ಅಂತ ಹೇಳ್ಬೇಕು, ನೀನೇ ಕೊಡ್ಬೇಕು ಲೆಟರ್.
ಆಯ್ತು.
ಕ್ವಾಟ್ನೂರ್ ಡಿ ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಹೆಸರಿರ್ಬೇಕಲ್ಲ.
ಹೌದು, ರಾಮ ಮಂದಿರ ಕಡೆ ಅಂತಲ್ಲ ಅದು ಕ್ಯಾನ್ಸಲ್.
ಕೊಟ್ಟೂರು ಡಿ.
ಅಂದ್ರೆ ಈ ಭಾಗ ಎಲ್ಲ ಇದು ಆಗ್ತದ.
ಬೇಡ ಕೊಡ್ರಿ ಮತ್ತೆ.